Hi guys, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಈ ವ್ಲಾಗು ನಿನ್ನೆ ಕಂಟಿನ್ಯೂಷನ್ ವ್ಲಾಗ್ ಆಗಿದೆ. ಸೊ ನಿನ್ನೆ ಜಸ್ಟ್ ಬ್ರೇಕ್ಫಾಸ್ಟ್ ಶೇರ್ ಮಾಡಿದ್ದೆ. ಇವಾಗ ಅದಾದಮೇಲೆ ಲಂಚ್ ಮಾಡಿದ್ದೆ ನೋಡಿ, ಅದನ್ನು ನಾನು ಶೇರ್ ಮಾಡ್ತಾ ಇದ್ದೀನಿ. ನಿನ್ನೆ ವಿಡಿಯೋಲ್ಲೇ ಹೇಳಿದ್ದೆ ಲಂಚ್ ವಿಡಿಯೋ ನಾಳೆ ಶೇರ್ ಮಾಡ್ತೀನಿ ಅಂತ. ಸೊ ಹಾಗಾಗಿ ಇವಾಗ ಮಧ್ಯಾಹ್ನದ ಲಂಚ್ಗೆ ಮೊದಲಿಗೆ ಅಕ್ಕಿನ ತೊಳೆದಿಡ್ತಾ ಇದ್ದೀನಿ. ಅಕ್ಕಿನ ನಾವು ಜಾಸ್ತಿ ಟೈಮ್ ತೊಳೆಯೋದ್ರಿಂದ ಅದರಲ್ಲಿರೋ ಸ್ಟಾರ್ಚ್ ಕಮ್ಮಿ ಆಗುತ್ತೆ. ಸೊ ಹಾಗಾಗಿ ನಾನು ಒಂದು 3-4 ಟೈಮ್ಸ್ ವಾಶ್ ಮಾಡ್ತೀನಿ. ಈಗ ಅಕ್ಕಿನೆಲ್ಲ ವಾಶ್ ಮಾಡಿ ಸ್ಟವ್ ಮೇಲೆ ಇಟ್ಟಿದ್ದೀನಿ. ಸೊ ಇವಾಗ ಇದಕ್ಕೆ ಉಪ್ಪನ್ನ ಹಾಕ್ತೀನಿ. ಸೊ ನಾನು ಯಾವಾಗೂ ರೈಸ್ ಮಾಡಬೇಕಾದ್ರೆ ಉಪ್ಪನ್ನ ಸೇರಿಸ್ತೀನಿ. ಸೊ ಇವಾಗ ಲಿಡ್ ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ಸೊ ಮೊದಲಿಗೆ ರೈಸ್ ಮಾಡಿಕೊಂಡ್ರೆ ಮಿಕ್ಕಿದ ಕೆಲಸ ಎಲ್ಲ ಆರಾಮಾಗುತ್ತೆ. ಅಷ್ಟರೊಳಗೆ ರೈಸ್ ಕೂಡ ಆಗುತ್ತೆ. ಇವಾಗ ನಾನು ಎಲ್ಲ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ, ಟೊಮೆಟೊ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಹಾಗೆ ಇವತ್ತು ಕಾಲಿಫ್ಲವರ್ ಪಲ್ಯ ಮಾಡೋಣ ಅಂದ್ಬಿಟ್ಟು ಕಾಲಿಫ್ಲವರ್ನ ಕೂಡ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ತುಂಬ ದಿವಸ ಆಯಿತು ಕಾಲಿಫ್ಲವರ್ ತಂದು. ನಾನು ನಿಮಗೆ ಲಾಸ್ಟ್ ವೀಡಿಯೋ ಅಂದರೆ 1-2 ವಾರ ಹಿಂದೆ ಒಂದು ವೀಡಿಯೋ ಹಾಕಿದ್ದೆ ನೋಡಿ, ಸಂಡೇ ಮಾರ್ಕೆಟ್ಗೆ ಹೋಗಿದ್ದೆ ಅಂತ ಅವತ್ತು ತಂದಿದ್ದು. ಇನ್ನೂ ಫ್ರೆಶ್ ಆಗಿ ಹಾಗೇ ಇದೆ. ಫ್ರೆಶ್ ಆಗಿದ್ದರೆ ಒಂದು ಡೌಟ್ ಬರುತ್ತೆ, ಒಂದು ವೇಳೆ ಇದು ಕೆಮಿಕಲ್ಡಾ ಅಂತ. ಸೊ ಫ್ರೆಶ್ ಆಗಿದ್ದರೂ ಡೌಟು, ಫ್ರೆಶ್ ಆಗಿಲ್ಲ ಅಂದರೂ ಡೌಟು, ಏನು ಮಾಡೋಕ್ಕಾಗೋದಿಲ್ಲ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಅಂದರೆ ಇವಾಗ ಫ್ರೆಶ್ ಆಗಿ ಗಿಡದಿಂದ ಕಿತ್ತಿರೋ ಥರ ಇದೆ. ಸೊ ಹಂಗಾಗಿ ಈ ಡೌಟ್ ಬರೋದು. ಇವಾಗ ರೀಸೆಂಟ್ ಟೈಮ್ಸಲ್ಲಿ ಏನಾಗಿದೆ ಅಂದರೆ ಎಲ್ಲ ಕೆಮಿಕಲ್ಡ್ ಆಗಿದೆಯಲ್ಲ, ಸೊ ಹಂಗಾಗಿ ಈ ಡೌಟೆಲ್ಲ ನಂಗೆ ಜಾಸ್ತಿ ಬರುತ್ತೆ. ಸೊ ಇವಾಗ ಬೇಳೆನೆಲ್ಲ ತೊಳೆದಿಟ್ಕೋತಾ ಇದ್ದೀನಿ. ಮೊದಲಿಗೆ ಮೂಲಂಗಿ ಸಾರು ಮಾಡೋಕ್ಕೆ ಬೇಳೆ ಬಂದು ತೊಗರಿಬೇಳೆ, ಹೆಸರುಬೇಳೆ ಮತ್ತು ಮೈಸೂರು ಬೇಳೆ ಮೂರನ್ನೂ ಹಾಕಿ ವಾಶ್ ಮಾಡ್ಕೋತಾ ಇದ್ದೀನಿ. ಹಾಗೆ ಈ ಹ್ಯಾಂಡಲ್ ಯಾವಾಗೂ ಲೂಸ್ ಆಗ್ತಾ ಇರುತ್ತೆ, ಹಾಗಾಗಿ ಹ್ಯಾಂಡಿಯಾಗಿ ಒಂದು ಸ್ಕ್ರೂ ಡ್ರೈವರ್ ಇಟ್ಟಿರ್ತೀನಿ. ಸೊ ಟೈಟ್ ಮಾಡ್ತಾ ಇರ್ತೀನಿ ಅವಾಗವಾಗ. ಸೊ ಇವಾಗ ಇದಕ್ಕೇ ಈರುಳ್ಳಿ, ಟೊಮೆಟೊ, ಹಸಿಮೆಣಸಿನ್ಕಾಯಿ ಮತ್ತು ಮೂಲಂಗಿ ಎಲ್ಲ ಒಟ್ಟಿಗೆ ಹಾಕಿಬಿಟ್ಟು ನಾನು ಕುದಿಸ್ಕೊತೀನಿ. ಮೂಲಂಗಿ ಸಾಂಬಾರು ಮಾಡೋದು ಎಷ್ಟು ಈಸಿ ನೋಡಿ, ತುಂಬ ಈಸಿ. ಜಸ್ಟ್ ನೀವೆಲ್ಲ ಹಾಕಿ ವಿಸಿಲ್ ಕೊಟ್ಬಿಟ್ರೆ ತುಂಬ ಈಸಿಯಾಗಿ ಆಗಿಬಿಡುತ್ತೆ. ಟೈಮ್ ಕಮ್ಮಿ ಇದ್ದಾಗ ಈ ಥರದ್ದೆಲ್ಲ ಮಾಡ್ಕೊಳ್ಳೋಕ್ಕೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಸೊ ಇವಾಗ ಎಲ್ಲದನ್ನು ಹಾಕಿದ್ದೀನಿ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಟೊಮೆಟೊ, ಹಾಗೆ ಮೂಲಂಗಿ ಚಾಪ್ ಮಾಡಿದ್ದು. ಇವಾಗ ಇದಕ್ಕೆ ನೀರನ್ನ ಸೇರಿಸ್ತಾ ಇದ್ದೀನಿ. ಈಗ ಇದಕ್ಕೆ ನಾನು ಉಪ್ಪನ್ನ ಒಂದು ಬಿಟ್ಬಿಟ್ಟು ಎಲ್ಲ ಮಸಾಲೆ ಕೂಡ ಹಾಕ್ತೀನಿ. ನಾನು ಯಾವಾಗೂ ಇದೇ ರೀತಿಯೇ ಮಾಡೋದು ಮೂಲಂಗಿ ಸಾರು. ಸೊ ಬೇರೆ ತರಕಾರಿ ಎಲ್ಲ ಮಿಕ್ಸ್ ತರಕಾರಿ ಮಾಡ್ತೀನಲ್ಲ, ಸಮ್ಟೈಮ್ಸ್ ಆವಾಗ ಕೂಡ ಇದೇ ಥರ ಮಾಡ್ತೀನಿ.
ಈಗ ಇದಕ್ಕೆ ಏನೇನು ಐಟಮ್ಸ್ ಬೇಕು ನೋಡಿ, ಪ್ರತಿಯೊಂದು ತೊಗೋತಾ ಇದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಕೂಡ ಹಾಕೋತಾ ಇದ್ದೀನಿ. ಹಾಗೆ ನೆಕ್ಸ್ಟ್ ಇದಕ್ಕೆ ಧನಿಯಾ ಪೌಡ್ರ್ 1 ಸ್ಪೂನು. ಸೊ ಧನಿಯಾ ಪೌಡ್ರ್ ಯಾರಾದರೂ ಹಾಕಲ್ಲ ಅಂದರೆ ಒಂದು ಸತಿ ಹಾಕಿ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಹಾಗೆ ಸಾಂಬಾರು ಪೌಡ್ರು, ನಿಮ್ಗೆ ಸಾಂಬಾರು ಪೌಡ್ರು ಬೇಕಾದರೆ ಸಾಂಬಾರು ಪೌಡ್ರ್ ಹಾಕ್ಕೊಳ್ಳಿ, ಬೇಡ ಅಂತಂದರೆ ಚಿಲ್ಲಿ ಪೌಡರ್ ಕೂಡ ಹಾಕೋಬೋದು. ಕೆಲವರೆಲ್ಲ ಬೇಳೆ ಜೊತೆಗೆ ಹುಣ್ಸೆಹಣ್ಣು ರಸ ಕೂಡ ಹಾಕ್ತಾರೆ. ಯಾವಾಗೂ ಅಷ್ಟೇ ಬೇಳೆ ನಾವು ಕುದ್ಸೋಕೆ ಇಡಬೇಕಾದ್ರೆ ಉಪ್ಪು ಮತ್ತು ಹುಣ್ಸೆಹಣ್ಣು ರಸ ಹಾಕಬಾರ್ದು. ಯಾಕಂದರೆ ಅದು ಬೇರೆ ಐಟಮ್ಸ್ ಏನಿದೆ, ಬೇರೆ ತರಕಾರಿ ಬೇಳೆ ಎಲ್ಲ ಅದು ಕಂಪ್ಲೀಟಾಗಿ ಬೇಯೋದಕ್ಕೆ ಬಿಡೋದಿಲ್ಲ. ಹಂಗಾಗಿ ಉಪ್ಪು ಮತ್ತು ಹುಣಸೆಹಣ್ಣನ್ನ ಲಾಸ್ಟಲ್ಲಿ ಹಾಕಬೇಕಾಗತ್ತೆ. ಸೊ ಇವಾಗೆಲ್ಲ ಹಾಕಿದ ಮೇಲೆ ಒಂದು ಮಿಕ್ಸ್ ಕೊಟ್ಬಿಟ್ಟು ಇವಾಗ ಗ್ಯಾಸ್ ಸ್ಟವ್ ಮೇಲೆ ಇಟ್ಟಿದ್ದೀನಿ. ಅಷ್ಟೊತ್ತಿಗೆ ಈ ಕಡೆ ರೈಸ್ ಕೂಡ ಆಗಿದೆ, ಆ ಕಡೆ ಬೇಳೆ ಕೂಡ ಆಗ್ತಾಯಿದೆ. ಈಗ ವೈಟ್ ರೈಸ್ ವಾಶ್ ಮಾಡಿಟ್ಟಿದ್ದೆ, ರೈಸ್ ಆಗಿತ್ತು. ಇವಾಗ ಅದನ್ನು ತೆಗೆದು ಹಾಟ್ ಬಾಕ್ಸ್ಗೆ ಹಾಕ್ಬಿಟ್ಟು ಅದೇ ಕುಕ್ಕರಲ್ಲಿ ಇವಾಗ ರೆಡ್ ರೈಸ್ ಮಾಡ್ತಾಯಿದ್ದೀನಿ. ಸೊ ರೆಡ್ ರೈಸು ನನ್ನ ಡಯಟಿಗೆ. ಸೊ ಡೈಲಿ ಮಾಡ್ತಾಯಿರ್ತೀನಿ ಡಯಟ್ ಫುಡ್ಡು, ಬಟ್ ನಾನು ಅಷ್ಟು ಶೇರ್ ಮಾಡೋಕ್ಕೆ ಹೋಗಲ್ಲ. ಎಲ್ಲ ಶೇರ್ ಮಾಡಿದರೆ ತುಂಬ ಲೆಂತಿ ಲಾಂಗ್ ವೀಡಿಯೋ ಆಗುತ್ತೆ, ಮತ್ತು ಅಷ್ಟು ನನಗೆ ಶೂಟ್ ಮಾಡೋಕ್ಕಾಗಲ್ಲ. ಹಾಗಾಗಿ ಯಾವತ್ತಾದರೂ ಮಧ್ಯೆ ಮಧ್ಯೆ ಶೇರ್ ಮಾಡ್ತೀನಿ. ವೈಟ್ ರೈಸಿಗೆ ಕಂಪೇರ್ ಮಾಡಿದರೆ ರೆಡ್ ರೈಸು ತುಂಬ ಹೆಲ್ದಿ. ಸೊ ಹಂಗಾಗಿ ನಾನು ಆ ರೈಸ್ ಕಂಪ್ಲೀಟಾಗಿ ಸ್ಟಾಪ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಈ ರೈಸ್ನ ನಾನು ಸ್ವಲ್ಪ ತೊಗೋತೀನಿ ನನಗೆ ನಮ್ಮ ಅಕ್ಕಗೆ ಅಂತ ಇವಾಗ ರೈಸ್ ಮಾಡ್ತಾಯಿರೋದು. ಸೊ ಅದನ್ನು ತೆಗೆದು ಇನ್ನೊಂದು ಸ್ಟವ್ಗೆ ಶಿಫ್ಟ್ ಮಾಡ್ತಾಯಿದ್ದೀನಿ. ಬೇಳೆ ಎಲ್ಲ ಚೆನ್ನಾಗಿ ಒಂದು 4-5 ವಿಸಿಲ್ ಕೊಟ್ಟೆ. ಈಗ ನೆಕ್ಸ್ಟು ಇದಕ್ಕೆ ನಾನು ಪಲ್ಯ ಮಾಡೋದಕ್ಕೆ ಅಂದ್ಬಿಟ್ಟು ಒಂದು ಕಡಾಯಿನ ಇಡ್ತಾಯಿದ್ದೀನಿ. ಸೊ ಇದು ನನ್ನ ಮಗನ ಫೇವ್ರೆಟ್ ಪಲ್ಯ. ಕಾಲಿಫ್ಲವರ್ ಅಂದರೆ ಅವ್ನಿಗೆ ತುಂಬ ಇಷ್ಟ. ಸೊ ಹಾಗಾಗಿ ಅವನಿಗೆ ಅಂತಲೇ ಮಾಡ್ತಾಯಿದ್ದೀನಿ. ಏನಕ್ಕೆ ಅಂದರೆ ಅವನಿವತ್ತು ಸ್ಕೂಲ್ಗೆ ಹೋಗಿದ್ದಾನೆ, ಫಸ್ಟ್ ಡೇ ಸ್ಕೂಲು. ಸೊ ಬಂದಿದ ತಕ್ಷಣ ಮಗು ಪಾಪ ಬೆಳಗ್ಗೆ ಏನು ತಿಂದು ಹೋಗಲ್ಲ, ಜಸ್ಟ್ ಒಂದು ಹಾಲು ಕುಡಿತಾನೆ. ಹಾಲಲ್ಲಿ ನಾನು ಜಸ್ಟ್ ಮನೇಲಿ ಮಾಡಿರುವಂಥ ಪ್ರೋಟೀನ್ ಮಿಕ್ಸ್ ಏನಿದೆ, ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಅದನ್ನು ಮಿಕ್ಸ್ ಮಾಡಿ ಕೊಡ್ತೀನಿ. ಆ ರೆಸಿಪಿ ಏನಾದರೂ ನಿಮಗೆ ಬೇಕು ಅಂತಂದರೆ ನನಗೆ ಕಮೆಂಟ್ ಮಾಡಿ, ಖಂಡಿತ ಶೇರ್ ಮಾಡ್ತೀನಿ. ಸೊ ಆ ಥರ ಅದನ್ನು ಬೆಳಗ್ಗೆ ಹೊತ್ತು ಮಕ್ಕಳು ಕೊಡೋದ್ರಿಂದ ಅವರು ಬ್ರೈನ್ ಕೂಡ ಚೆನ್ನಾಗಿ ವರ್ಕ್ ಆಗುತ್ತೆ ಮತ್ತು ತುಂಬ ಚೆನ್ನಾಗಿ ಕಾನ್ಸಂಟ್ರೇಟ್ ಮಾಡ್ತಾರೆ ಸ್ಟಡೀಸಲ್ಲಿ. ಸೊ ಬೆಳಗಿನ ಹರಿ ಟೈಮಲ್ಲಿ ಮಕ್ಕಳಿಗೆ ಬ್ರೇಕ್ಫಾಸ್ಟ್ ತಿನ್ನೋಕ್ಕಾಗಲ್ಲ. ಸೊ ಅಂಥ ಟೈಮಲ್ಲಿ ನಾವು ಈ ಥರದ್ದೆಲ್ಲ ಕೊಡ್ಬೋದು. ನನ್ನ ಮಗನಿಗೆ ಬ್ರೇಕ್ಫಾಸ್ಟ್ ಕೊಟ್ಟರೆ ಅವನು ವಾಮಿಟ್ ಮಾಡ್ಕೋತಾನೆ, ಹಂಗಾಗಿ ನಾನು ಕೊಡೋದಿಲ್ಲ. ಸೊ ಆ ಡ್ರಿಂಕ್ ಒಂದು ಕೊಡ್ದ ಅಂದರೆ ಸಾಕು, ಆ ಮಧ್ಯಾಹ್ನದ ತನಕ ಹೇಗೂ 12, 12:30ಗೆ ಸ್ಕೂಲ್ ಬಿಟ್ಬಿಡ್ತಾರೆ. ಸೊ 1 ಓ ಕ್ಲಾಕ್ ಮನೆ ರೀಚ್ ಆಗ್ತಾನೆ. ಅಷ್ಟರೊಳಗೆ ಲಂಚ್ ಕೂಡ ರೆಡಿಯಾಗಿರುತ್ತೆ. ಹೇಗೂ ಲಂಚ್ ಬೆಳಗ್ಗೆನೇ ರೆಡಿಯಾಗಿರುತ್ತೆ, ಒಂದು 9:30 ಮ್ಯಾಕ್ಸ್ ಎಲ್ಲ ರೆಡಿ ಆಗಿಬಿಟ್ಟಿರುತ್ತೆ. ಸೊ ಇವಾಗ ನಾನು ಕಾಲಿಫ್ಲವರ್ ಪಲ್ಯ ಮಾಡೋದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಸ್ವಲ್ಪ ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು ಮತ್ತು ಈರುಳ್ಳಿ. ತುಂಬ ಚೆನ್ನಾಗಿರುತ್ತೆ. ಇದನ್ನು ಐರನ್ ಕಡಾಯಲ್ಲೇ ಮಾಡಿಕೊಂಡ್ರೆ ತುಂಬ ಯಮ್ಮಿಯಾಗಿರುತ್ತೆ ಮತ್ತು ರೋಸ್ಟೆಡ್ ಫೀಲಿಂಗ್, ರೋಸ್ಟೆಡ್ ಆಗಿರುತ್ತೆ. ಸೊ ಇವಾಗ ಈರುಳ್ಳಿ ಹಾಕಿದ ಮೇಲೆ ಹಸಿಮೆಣ್ಸಿಕಾಯಿ ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ.
ನಮಗೆ ಇದು ಈರುಳ್ಳಿ ಟೊಮೆಟೊ ಎಲ್ಲ ಏನು ಬೇಡ ಅಂದರೆ ಜಸ್ಟ್ ಕಾಲಿಫ್ಲವರ್ ಹಾಕ್ಬಿಟ್ಟು ಕೂಡ ಫ್ರೈ ಮಾಡ್ಬೋದು, ಅದು ಇನ್ನೂ ಯಮ್ಮಿಯಾಗಿರುತ್ತೆ. ಆ್ಯಕ್ಚುಲಿ ನಾನು ಅದೇ ರೀತಿ ಮಾಡೋಣ ಅಂತ ಐಡಿಯಾಲಿದ್ದೆ, ಬಟ್ ಈರುಳ್ಳಿ ಟೊಮೆಟೊ ಎಲ್ಲ ಒಂಚೂರು ಜಾಸ್ತಿ ಚಾಪ್ ಮಾಡ್ಕೊಂಡಿದ್ದೆ ನೋಡಿ. ಸೊ ಹಂಗಾಗಿ ಅದನ್ನೆಲ್ಲ ಹಾಕಿ ಪಲ್ಯ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಈರುಳ್ಳಿ ಆಯಿತು, ಹಸಿಮೆಣ್ಸಿಕಾಯಿ ಆಯಿತು, ಇವಾಗ ಟೊಮೆಟೊ ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ಇದಕ್ಕೆ ಉಪ್ಪನ್ನ ಸೇರಿಸ್ತೀನಿ. ಉಪ್ಪನ್ನ ಸೇರಿಸೋದ್ರಿಂದ ಟೊಮೆಟೊಸ್ ಎಲ್ಲ ಬೇಗ ಸಾಫ್ಟ್ ಆಗುತ್ತೆ ಮತ್ತು ಈಸಿ ಕೂಡ. ಸೊ ಅದಕ್ಕೆ ಮುಂಚೆ ಸ್ವಲ್ಪ ಅರಿಶಿನ ಪುಡಿನ ಹಾಕೋತೀನಿ. ಸೊ ಅರಿಶಿನ ಪುಡಿ ಹಾಕಿ ಫ್ರೈ ಆದಮೇಲೆ ನೆಕ್ಸ್ಟ್ ಉಪ್ಪನ್ನ ಹಾಕ್ತೀನಿ. ಉಪ್ಪು ನಾನಿಲ್ಲಿ ಕಲ್ಲುಪ್ಪು ಬಳಸ್ತಾ ಇಲ್ಲ, ಯಾಕಂದರೆ ನಾನು ನೀರು ಹಾಕ್ಬಿಟ್ಟು ಏನು ಫ್ರೈ ಮಾಡಲ್ಲ. ಸೊ ಕಲ್ಲುಪ್ಪು ಹಾಕಿದರೆ, ನೀರು ಹಾಕಿದರೆ ಅದು ಚೆನ್ನಾಗಿ ಕರಗುತ್ತೆ. ಅದಕ್ಕೋಸ್ಕರ ನಾನು ಇಲ್ಲಿ ಪುಡಿ ಉಪ್ಪನ್ನೇ ಬಳಸ್ತಾ ಇದ್ದೀನಿ, ನೀರು ಹಾಕದೇ ಇರೋ ಕಾರಣ. ಸೊ ಇವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಬಿಟ್ಟು ಫ್ರೈ ಮಾಡಿ ಈಗ ಕಾಲಿಫ್ಲವರ್ನ ಹಾಕ್ತೀನಿ. ಖಾರಕ್ಕೆ ಹಸಿಮೆಣ್ಸಿಕಾಯಿ ಹಾಕಿದ್ದೀನಿ. ಲಾಸ್ಟಲ್ಲಿ ಒಂಚೂರು ಸಾಂಬಾರು ಪೌಡ್ರು ಕೂಡ ಹಾಕ್ತೀನಿ ನಾನು. ಇವಾಗೇ ಹಾಕಲ್ಲ, ಇದೆಲ್ಲ ಜಸ್ಟ್ ಡ್ರೈ ಆಗಿ ಫ್ರೈ ಆಗಬೇಕು, ಚೆನ್ನಾಗಿ ಬೇಯ್ತಂದರೆ ಆಮೇಲೆ ಹಾಕ್ತೀನಿ. ಸೊ ಸಾಂಬಾರು ಪುಡಿ ಹಾಕೋದ್ರಿಂದ ಪಲ್ಯಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಎಕ್ಸ್ಪೆಷಲಿ ಹೋಮ್ ಮೇಡ್ ಸಾಂಬಾರು ಪೌಡ್ರೆಲ್ಲ ತುಂಬ ಯಮ್ಮಿಯಾಗಿರುತ್ತೆ. ಸೊ ಹಾಗಾಗಿ ನಾನು ತುಂಬ ಪಲ್ಯಕ್ಕೆ ಸಾಂಬಾರು ಪೌಡರ್ನ ಯೂಸ್ ಮಾಡ್ತೀನಿ. ಚಿಲ್ಲಿ ಪೌಡ್ರ್ ಅಂದರೆ ಅದು ಒಂದೇ ಟೇಸ್ಟ್ ಬರುತ್ತೆ, ಅಷ್ಟು ರುಚಿ ಅನಿಸೋದಿಲ್ಲ. ಸೊ ಇವಾಗ ಕಾಲಿಫ್ಲವರ್ನೆಲ್ಲ ಹಾಕ್ಬಿಟ್ಟು ಒಂದು ಸತಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಕಾಲಿಫ್ಲವರ್ ಎಲ್ಲ ಬೇಯೋದಕ್ಕೆ ಜಾಸ್ತಿ ಟೈಮ್ ಏನು ಹಿಡಿಯೋದಿಲ್ಲ, ಸಿಮ್ಮಲ್ಲಿ ಇಟ್ಬಿಟ್ರೆ ಸಾಕು, ಆರಾಮಾಗಿ ಒಂದು 5 ಮಿನಿಟ್ಸಲ್ಲಿ ಕುಕ್ ಆಗಿಬಿಡುತ್ತೆ. ಸೊ ಇವಾಗ ನೀರು ಹಾಕ್ದೇನೆ ಕಾಲಿಫ್ಲವರ್ನೆಲ್ಲ ಕಂಪ್ಲೀಟಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಹಾಗೆ ತುಂಬ ಅಂದರೆ ತುಂಬ ಸೆಕೆ, ಸೊ ನೀರು ದಾಹ ಬೇರೆ ಆಗ್ತಾಯಿತ್ತು. ಅವಾಗವಾಗ ನೀರು ಕುಡಿತಾ ಇರ್ತೀನಿ. ಸೊ ಡಾಕ್ಟ್ರು ನನಗೆ ಜಾಸ್ತಿ ನೀರು ಕುಡಿಯೋಕ್ಕೆ ಹೇಳಿದ್ದಾರೆ. ಸೊ ಹಂಗಾಗಿ ನಾನು ನೀರು ಜಾಸ್ತಿ ತೊಗೋತಾ ಇದ್ದೀನಿ ಈ ನಡುವೆ. ಚಳಿ ಇರೋದ್ರಿಂದ ನಮಗೆ ಇವಾಗ ಅಷ್ಟು ನೀರು ಕುಡಿಬೇಕು ಅಂತ ಅನಿಸೋದಿಲ್ಲ. ಸೊ ಅದಕ್ಕೋಸ್ಕರ ಒಂದು ರಿಮೈಂಡರ್ ಇಟ್ಕೊಂಡು ಆವಾಗವಾಗ ನೀರು ಕುಡಿಯೋದು. ಮೊಬೈಲಲ್ಲಿ ವಾಟರ್ ರಿಮೈಂಡರ್ ಆ್ಯಪ್ ಇದೆ, ಸೊ ಅದನ್ನು ನಾನು ಇನ್ಸ್ಟಾಲ್ ಮಾಡ್ಕೊಂಡಿದ್ದೇನೆ. ಸೊ ಅದು ರಿಮೈಂಡ್ ಮಾಡುತ್ತೆ ಅವಾಗವಾಗ ನೀರು ಕುಡಿಬೇಕು ಅಂತ. ಸೊ ಅವಾಗವಾಗ ಮರೀದೆ ನೀರು ಕುಡಿತೀನಿ. ಸೊ ನಿಮಗೂ ಹೈಡ್ರೇಟ್ ಆಗಿರಬೇಕು ಅಂತಂದರೆ ಈ ಥರದನ್ನೆಲ್ಲ ಫಾಲೋ ಮಾಡಿ. ಸೊ ನಾನು ನೀರು ಕುಡಿಯೋದು ಯೂಶ್ವಲಿ ಮರ್ತೋಗ್ತೀವಿ, ದಿನಕ್ಕೆ ಎಷ್ಟು ಕುಡಿತೀವಿ ಅಂತ ನೆನಪಿರೋದಿಲ್ಲ. ಸೊ ಮೊದಲು ನಾನು ಡಿಟಾಕ್ಸ್ ವಾಟ್ರ್ ಮಾಡ್ಕೋತಾ ಇದ್ದೆ. ಇವಾಗ ಚಳಿ ಇರೋದ್ರಿಂದ ಬೇಗ ಕೋಲ್ಡ್ ಆಗಿಬಿಡುತ್ತೆ ಅಂದ್ಬಿಟ್ಟು ಡಿಟಾಕ್ಸ್ ವಾಟ್ರ್ ಮಾಡ್ತಾಯಿಲ್ಲ. ಅದ್ರ ಬದಲು ಈ ಆ್ಯಪ್ನ ಇನ್ಸ್ಟಾಲ್ ಮಾಡಿಕೊಂಡು ಆ ವಾಟರ್ ಇಂಟೇಕ್ ತೊಗೋತಾ ಇದ್ದೀನಿ. ಸೊ ನೀವು ವಾಟ್ರ್ ಅಂತಲೇ ಎಲ್ಲ ಜ್ಯೂಸ್ ಬೇಕಾದರೆ ತೊಗೋಬೋದು, ಬಟ್ ಶುಗರ್ ಯಾವುದು ಆ್ಯಡ್ ಮಾಡ್ಕೊಳ್ಬೇಡಿ. ರಾ ವೆಜಿಟೇಬಲ್ಸ್ ಮತ್ತು ಫ್ರೂಟ್ಸ್ನೆಲ್ಲ ಜ್ಯೂಸ್ ಮಾಡ್ಕೊಳ್ಳಿ, ಬಟ್ ಶುಗರ್ ಕಂಪ್ಲೀಟಾಗಿ ಅವಾಯ್ಡ್ ಮಾಡಿಬಿಟ್ಟು ನೀವು ಜ್ಯೂಸಸ್ ಮಾಡ್ಕೋಬೋದು. ಸೊ ಇದಾದಮೇಲೆ ಬೇಳೆ ಎಲ್ಲ ಬೆಂದುತ್ತೆ ನೋಡಿ, ಅದನ್ನು ಸೌಟಲ್ಲೇ ಒಂದು ಸತಿ ಮಸ್ತ್ಕೊಂಡೆ. ಅದಾದಮೇಲೆ ನೀರು ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ. ಸೊ ನಾನು ಕಲ್ಲುಪ್ಪನ್ನ ಬಳಸ್ತಾ ಇದ್ದೀನಿ ಇಲ್ಲಿ.
ಸೊ ಇವಾಗ ಉಪ್ಪನ್ನ ಹಾಕಿದ ಮೇಲೆ ಒಂದು ಸತಿ ಮಿಕ್ಸ್ ಮಾಡಿಬಿಟ್ಟು ಸ್ಟವ್ ಮೇಲೆ ಇಟ್ಬಿಡ್ತೀನಿ. ಅದು ಕುದೀತಾ ಇದ್ದಂಗೆ ನೆಕ್ಸ್ಟ್ ಒಗ್ಗರಣೆ ಕೂಡ ರೆಡಿ ಮಾಡ್ಕೋತೀನಿ. ಈಗ ರೈಸ್ ತೆಗೆದು ಸಪ್ರೇಟಾಗಿ ಇಟ್ಟೆ. ಇವಾಗ ಸಾರನ್ನ ತೆಗೆದು ಸ್ಟವ್ ಮೇಲೆ ಇಟ್ಟು ಈಗ ಗ್ಯಾಸ್ ಅಂಟಿಸ್ತೀನಿ. ಗ್ಯಾಸ್ ಅಂಟಿಸ್ಬಿಟ್ಟು ಅದು ಕುದಿ ಬರುತ್ತೆ. ಸೊ ಒಂದು ಕುದಿ ಬಂದಮೇಲೆ ಒಗ್ಗರಣೆ ಹಾಕಿದರೆ ರುಚಿ ಇರುತ್ತೆ. ಹಾಗೆ ನಿನ್ನೆ ವಿಡಿಯೋಲಿ ನಾನು ಕೇಳಿದೆ, ನಿಮ್ಮ ಏರಿಯಾಲೂ ಮಳೆ ಬರ್ತಾ ಇದೆಯಾ, ನಿಮ್ಮ ಊರಲ್ಲೂ ಮಳೆ ಬರ್ತಾ ಇದೆಯಾ ಅಂತ. ಹಾಗೆ ತುಂಬ ಜನ ರೆಸ್ಪಾಂಡ್ ಮಾಡಿದ್ರಿ. Thank you for your response. ಹೌದು, ನಮ್ಮೂರಲ್ಲೂ ಮಳೆ ಬರ್ತಾ ಇದೆ ಅಂತ ತುಂಬ ಜನ ರೆಸ್ಪಾಂಡ್ ಮಾಡಿದ್ರಿ. ಸೊ ಖುಷಿ ಆಗುತ್ತೆ ನಿಮ್ಮ ಈ ಕಮೆಂಟ್ಸ್ ಎಲ್ಲ ಓದಬೇಕಾದ್ರೆ. ನಾನು ಒಂದೊಂದು ಸತಿ ಒಂದೊಂದು ಥರ ಮಾಡ್ತೀನಿ. ಒಗ್ಗರಣೆಗೆ ಇವಾಗ ಹಾಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು, ಒಣಗಿದ ಮೆಣಸಿನ್ಕಾಯಿ, ಇಂಗು ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಕೋತೀನಿ. ಸೊ ಗ್ಯಾಸ್ ಖಾಲಿ ಇಲ್ಲ. ಸೊ ಗ್ಯಾಸ್ ಖಾಲಿ ಆದಮೇಲೆ ನಾನು ಇದನ್ನು ಇಡೋಕ್ಕೆ ಸರಿ ಹೋಗುತ್ತೆ. ಅಷ್ಟೊತ್ತಿಗೆ ಸಾಂಬಾರು ಕೂಡ ಕುದಿ ಬರುತ್ತೆ. ಸೊ ಟೈಮ್ ಕೂಡ ಸೇವ್ ಆಗುತ್ತೆ ಅಂತ ಈ ಥರ ಮಾಡಿಟ್ಕೋತೀನಿ. ಒಂದು ಸಣ್ಣ ಟಿಪ್ಪು, ನಿಮ್ಗೆ ಇಷ್ಟ ಇದ್ದರೆ ಫಾಲೋ ಮಾಡಿ. ಸೊ ಕೆಲವ್ರಿಗೆಲ್ಲ ಎಣ್ಣೆ ಕಾದ್ಬಿಟ್ಟು ಎಲ್ಲ ಹಾಕಿದ್ರೇ ಇಷ್ಟ ಆಗುತ್ತೆ. ಸೊ ನನಗೇನು ಡಿಫ್ರೆನ್ಸ್ ಅನಿಸಲ್ಲ. ಇನ್ ಕೇಸ್ ನಿಮಗೆ ಟೈಮ್ ಸೇವ್ ಆಗುತ್ತೆ ಅಂತಂದರೆ ಇದನ್ನೆಲ್ಲ ಫಾಲೋ ಮಾಡೋದ್ರಲ್ಲಿ ತಪ್ಪೇನಿಲ್ಲ. ಈಗ ಫೈನಲ್ ಆಗಿ ನೋಡಿ, ಸಾರು ಕೂಡ ಕುದಿ ಬರ್ತಾ ಇದೆ. ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಬೆಳಗಿನ ಬ್ಯುಸಿ ಶೆಡ್ಯೂಲಲ್ಲಿ ಮತ್ತು ಅರ್ಜೆಂಟಲ್ಲಿ ನಾವು ಇರಬೇಕಾದ್ರೆ ಈ ಥರ ಸಣ್ಣ ಸಣ್ಣ ಟ್ರಿಕ್ಸ್ನ ಯೂಸ್ ಮಾಡ್ತಾ ಇರಬೇಕು. ಸೊ ಆವಾಗಲೇ ಕುಕ್ಕಿಂಗ್ ಕೂಡ ಬೇಗ ಆಗುತ್ತೆ ಅನ್ನೋದು ನನ್ನ ಒಪಿನಿಯನ್. ಸೊ ಇವಾಗ ಒಗ್ಗರಣೆನ ನಾನು ಸ್ಟವ್ ಮೇಲೆ ಇಟ್ಟಿದ್ದೀನಿ. ಅದು ಹಾಗೆ ಬಿಟ್ಟರೆ ಒಂದು 2 ನಿಮಿಷ ಆಗೋಗ್ಬಿಡುತ್ತೆ. ಸೊ ಈ ಕಡೆ ಕಾಲಿಫ್ಲವರ್ ಕೂಡ ಸಣ್ಣ ಉರಿಯಲ್ಲಿ ಇಟ್ಟಿದ್ದೀನಿ. ಸೊ ಇದು ಐರನ್ ಕಡಾಯಿ ಆಗೋದ್ರಿಂದ ಸೀಯುತ್ತೆ ಅನ್ನೋ ಭಯ ಇರೋದಿಲ್ಲ. ಚೆನ್ನಾಗಿ ರೋಸ್ಟ್ ಆಗುತ್ತೆ ಹೊರತು ಸೀಯೋದಿಲ್ಲ ಐರನ್ ಕಡಾಯಲ್ಲಿ. ಮಧ್ಯದ್ರಲ್ಲಿ ಅವಾಗವಾಗ ಒಂದು ಸತಿ ಮಿಕ್ಸ್ ಮಾಡಿದರೆ ಸಾಕು. ಸೊ ಇವಾಗ ಫೈನಲಾಗಿ ಒಗ್ಗರಣೆ ಕೂಡ ರೆಡಿ ಆಗಿದೆ. ಹಿಂಗೆ ಹಾಕೋದ್ರಿಂದ ನಮ್ಮ ಡೈಜೆಷನ್ಗೆ ತುಂಬ ಒಳ್ಳೆಯದು ಮತ್ತು ಹೆಲ್ಪ್ ಆಗುತ್ತೆ ಈಸಿಯಾಗಿ ಡೈಜೆಷನ್ ಆಗೋದ್ರಿಂದ. ಕೆಲವ್ರಿಗೆ ಬೇಳೆ ಎಲ್ಲ ತಿಂದರೆ ಗ್ಯಾಸ್ಟ್ರಿಕ್ ಆಗುತ್ತೆ ನೋಡಿ, ಅಂಥ ಟೈಮಲ್ಲಿ ಹಿಂಗನ್ನ ಬಳಸಿದರೆ ನಿಮಗೆ ಡೈಜೆಷನ್ ಈಸಿಯಾಗಿ ಆಗುತ್ತೆ. ಸೊ ಇವಾಗ ಒಗ್ಗರಣೆನ ಹಾಕಿದಾಗಿದೆ. ನನಗೆ ಒಗ್ಗರಣೆ ಇಲ್ಲ ಅಂತಂದರೆ ಯಾವ ಸಾರು ರುಚಿ ಅನಿಸಲ್ಲ. ಸಾರು ಅಂತಲೇ ಅಲ್ಲ, ಚಟ್ನಿ ಆದರೂ ಸರಿ ಒಗ್ಗರಣೆ ಇರಲೇಬೇಕು. ಸೊ ಇದು ನಮ್ಮ ಮಮ್ಮಿ ಫಸ್ಟಿಂದನೂ ರೂಢಿ ಮಾಡ್ಕೊಂಡು ಬಂದಿದ್ದು. ಸೊ ಹಂಗಾಗಿ ನನಗೂ ಅದೇ ರೂಢಿ ಆಗೋಗಿದೆ. ಒಗ್ಗರಣೆ ಇಲ್ಲದೆ ನಾನು ಯಾವ ಅಡುಗೆನೂ ಮಾಡೋದಿಲ್ಲ. ಸೊ ಇವಾಗ ಕಾಲಿಫ್ಲವರ್ ಪಲ್ಯನ ಕೂಡ ಒಂದ್ಸತಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಮಧ್ಯದಲ್ಲಿ ಈ ಥರ ಮಾಡೋದ್ರಿಂದ ಎಲ್ಲ ಇವನಾಗಿ ಕುಕ್ ಆಗುತ್ತೆ. ಹಾಗೆ ಬಿಟ್ಬಿಟ್ರೆ ಒಂದು ಕಡೆ ಜಾಸ್ತಿ ಬೇಯುತ್ತೆ, ಒಂದು ಕಡೆ ಕಮ್ಮಿ ಬೇಯುತ್ತೆ. ಸೊ ಹಂಗಾಗಿ ಅವಾಗವಾಗ ಈ ಥರ ತಿರುಗಿಸ್ಕೊತಾ ಇದ್ದರೆ ತುಂಬ ಈಸಿಯಾಗಿ ಇವನಾಗಿ ಕುಕ್ ಆಗುತ್ತೆ ಮತ್ತು ಎಲ್ಲ ರೋಸ್ಟ್ ಕೂಡ ಆಗುತ್ತೆ. ಸೊ ನಾನು ಮೊದಲೇ ಹೇಳ್ದಂಗೆ ಇವಾಗ ನಾನು ಇದಕ್ಕೆ ಸಾಂಬಾರು ಪೌಡರ್ನ ಹಾಕ್ತಾಯಿದ್ದೀನಿ.
ನನಗೆ ಪರ್ಸ್ನಲ್ಲಾಗಿ ಸಾಂಬಾರು ಪೌಡ್ರ್ ಹಾಕಿದರೆ ತುಂಬ ಇಷ್ಟ ಆಗುತ್ತೆ. ಸೊ ನಿಮಗೆ ಇಷ್ಟ ಆಗಲ್ಲ ಅಂತಂದರೆ ನಿಮ್ಮ ಚಾಯ್ಸ್ ಪ್ರಕಾರ ನೀವು ಚಿಲ್ಲಿ ಪೌಡ್ರ್ ಹಾಕೋಬೋದು, ಗರಂ ಮಸಾಲ ಹಾಕೋಬೋದು, ಧನಿಯಾ ಪೌಡ್ರು ಇಷ್ಟನ್ನೆಲ್ಲ ಹಾಕೋಬೋದು. ಸೊ ಅದು ಕೂಡ ಚೆನ್ನಾಗಿರುತ್ತೆ. ಸೊ ಅದು ಅವ್ರವ್ರ ಚಾಯ್ಸ್ ಪ್ರಕಾರ ನೀವು ಮಾಡ್ಕೋಬೋದು. ಈಗ ಸಾಂಬಾರು ಪೌಡ್ರ್ ಹಾಕಿ ಮಿಕ್ಸ್ ಮಾಡಿದ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಮತ್ತೊಂದು ಸತಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಆಲ್ಮೋಸ್ಟ್ ರೆಡಿ ಆಗಿದೆ. ನಾನು ಇದಕ್ಕೆ ಒಂದು ಡ್ರಾಪ್ ನೀರು ಕೂಡ ಯೂಸ್ ಮಾಡಿಲ್ಲ, ಆದರೂ ಕೂಡ ಎಷ್ಟು ಚೆನ್ನಾಗಿ ಕುಕ್ ಆಗಿದೆ. ಇದು ಐರನ್ ಕಡಾಯಿ ಆಗಿರೋದ್ರಿಂದ ಒಂದು ಸ್ವಲ್ಪ ಹೊತ್ತು ತಣ್ಣಗಾದಮೇಲೆ ಬೇರೆ ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಇದು ಕಾಲಿಫ್ಲವರ್ ಎಲ್ಲ ಏನಿದೆ ನೋಡಿ, ಗ್ರ್ಯಾಜುವಲ್ ಆಗಿ ಬ್ಲ್ಯಾಕ್ ಆಗೋಕ್ಕೆ ಶುರುವಾಗುತ್ತೆ. ಸೊ ಐರನ್ ಅಲ್ವಾ, ಸೊ ಐರನ್ ಕಂಟೆಂಟ್ ಎಲ್ಲ ಅಬ್ಸರ್ವ್ ಮಾಡಿಕೊಂಡು ಬ್ಲ್ಯಾಕ್ ಆಗೋಕ್ಕೆ ಶುರು ಆಗುತ್ತೆ. ಈ ಕಡೆ ಮುದ್ದೆ ಕೂಡ ಮಾಡೋದಕ್ಕೆ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಸೊ ಪ್ರತಿ ದಿವಸ ನನ್ನ ರೆಡ್ ರೈಸು, ಮುದ್ದೆ, ಸ್ಯಾಲೆಡ್ ಎಲ್ಲ ಇದ್ದೇ ಇರುತ್ತೆ. ನಾವು ಪ್ರತಿ ದಿವಸ ನಾನು ನಿಮ್ಗೆ ಅದೇ ಶೇರ್ ಮಾಡಿದ್ರೆ ನಿಮಗೂ ಬೋರ್ ಆಗುತ್ತೆ ಅಂತ ನಾನು ಶೇರ್ ಮಾಡೋಕ್ಕೆ ಹೋಗಲ್ಲ. ಸೊ ಇವಾಗ ಸ್ಯಾಲೆಡ್ಗೆ ಕೂಡ ರೆಡಿ ಮಾಡಿಕೊಂಡೆ. ಸೊ ಆ ಬೌಲ್ ಸಾಕಾಗುತ್ತೆ ಅಂತ ಅಂದ್ಕೊಂಡೆ, ಬಟ್ ಅದು ಸಾಕಾಗಿಲ್ಲ, ಸ್ವಲ್ಪ ಜಾಸ್ತಿ ಆಗಿದೆ. ಸೊ ಹಾಗಾಗಿ ಇನ್ನೊಂದು ಬೌಲಿಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಸ್ಯಾಲೆಡಲ್ಲಿ ನಾನು ಕುಕ್ಕುಂಬರು, ಆನಿಯನು, ಟೊಮೆಟೊಸ್ ಇಷ್ಟನ್ನು ತೊಗೊಂಡಿದ್ದೇನೆ. ಬೇರೆ ವೆಜ್ಜಸ್ ಅಂದರೆ ಸ್ವೀಟ್ ಕಾರ್ನ್ಸು, ಕ್ಯಾರೆಟು ಮತ್ತು ಬ್ರಾಕ್ಲಿ ಇಂಥದನ್ನೆಲ್ಲ ತೊಗೋಬೋದು. ಸೊ ನನಗೆ ಸಿಂಪಲಾಗಿ ಡೈಲಿ ಮಾಡ್ಕೊಳ್ಳೋಕ್ಕೆ ಕಂಫರ್ಟಬಲ್ ಆಗಿದೆ, ಹಾಗಾಗಿ ನಾನು ಇಷ್ಟನ್ನೇ ತೊಗೋತೀನಿ. ಸ್ವಲ್ಪ ಸಾಲ್ಟ್ ಹಾಕಿದ್ದೀನಿ, ಹಾಗೆ ಜಿಂಜರ್ ಪೌಡ್ರು, ಜೀರಾ ಪೌಡ್ರು ಮತ್ತು ಕಲೋಂಜಿ ಪೌಡರ್. ಕಲೋಂಜಿ ಪೌಡರ್ ವೆಯ್ಟ್ ಲಾಸಿಗೆ ತುಂಬ ಒಳ್ಳೆಯದು, ಹಾಗಾಗಿ ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ಇದಕ್ಕೆ ಹರ್ಬ್ಸ್ ಎಲ್ಲ ಹಾಕ್ತಾಯಿದ್ದೀನಿ. ಒರಿಗ್ಯಾನೋ, ಬೇಸಿಲ್ ಲೀವ್ಸು, ರೋಸ್ಮೆರಿ ಮತ್ತು ಚಿಲ್ಲಿ ಫ್ಲೇಕ್ಸು ಇಷ್ಟನ್ನೆಲ್ಲ ಹಾಕ್ಬಿಟ್ಟು, ಹಾಗೆ ಡ್ರೆಸ್ಸಿಂಗ್ ಕೂಡ ಹಾಕ್ಬಿಟ್ಟು, ಸ್ಯಾಲಡ್ ಡ್ರೆಸ್ಸಿಂಗ್ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಎಲ್ಲದನ್ನು ತೊಗೊಂಡೋಗಿ ಫ್ರಿಜ್ಜಲ್ಲಿಟ್ಟು ಈ ಕಡೆ ಮುದ್ದೆ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಮುದ್ದೆ ರೆಸಿಪಿ ಎಲ್ಲ ತುಂಬ ಸರಿ ಶೇರ್ ಮಾಡಿದ್ದೀನಿ, ಹಾಗಾಗಿ ನಾನು ಡೀಟೇಲಾಗಿ ಶೇರ್ ಮಾಡೋಕ್ಕೆ ಹೋಗ್ತಾ ಇಲ್ಲ. ಸೊ ಇವಾಗ ಮುದ್ದೆ ಎಲ್ಲ ಒಂದು ಸತಿ ನೀಟಾಗಿ ತಿರುಗಿಸ್ಕೊಂಡು, ನೀರು ಸ್ವಲ್ಪ ಕಮ್ಮಿ ಆದರೆ ಬಿಸಿನೀರನ್ನ ಹಾಕ್ತೀನಿ, ನೀರು ಜಾಸ್ತಿ ಆದರೆ ಹಿಟ್ಟನ್ನ ಹಾಕ್ತೀನಿ. ಇಷ್ಟೇ ಮುದ್ದೆನ ಟೆಕ್ನಿಕ್ಕು. ಸೊ ಇವಾಗ ಒಂದು ಸತಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ಒಂದು ಸ್ವಲ್ಪ ಚೆನ್ನಾಗಿ ಬೆಂದರೆ ಆಮೇಲೆ ಮುದ್ದೆ ಕಟ್ಟಿ ಹಾಟ್ ಬಾಕ್ಸಿಗೆ ಹಾಕ್ಬಿಡ್ತೀನಿ. ಸೊ ಫೈನಲಾಗಿ ಇವಾಗೆಲ್ಲ ರೆಡಿ ಆಗಿದೆ. ಸೊ ಎಲ್ಲ ಹಾಟ್ ಬಾಕ್ಸಲ್ಲಿ ಹಾಕಿ ಇಟ್ಟಿದ್ದೀನಿ. ರೆಡ್ ರೈಸ್ ಕೂಡ ಆಗಿದೆ. ಸೊ ನೋಡಿ, ರೆಡ್ ರೈಸು ಈ ರೀತಿ ಆಗಿದೆ. ರೆಡ್ ರೈಸ್ ಹೇಗಾಗಿದೆ ಅಂತ ನಾನು ಇದಕ್ಕೆ ಮುಂಚೆ ಶೇರ್ ಮಾಡಿದ್ದಿಲ್ಲ. ಸೊ ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸುಮಾರು ಒಂದು 10 ವಿಸಿಲ್ ಕೊಡ್ತೀನಿ, ಆವಾಗ ಆ ರೀತಿ ಆಗುತ್ತೆ. ಇವಾಗ ಫೈನಲಾಗಿ ಪ್ಲೇಟಿಂಗ್ ಮಾಡಿದ್ದೀನಿ. ಸೊ ಮುದ್ದೆ, ಅನ್ನ, ಸಾರು, ಸ್ಯಾಲೆಡು ಮತ್ತು ಕಾಲಿಫ್ಲವರ್ ಪಲ್ಯ ಇದಾಗಿತ್ತು ನಮ್ಮ ಇವತ್ತಿನ ಲಂಚ್. ನಿಮಗೆ ಇವತ್ತಿನ ಮೆನ್ಯೂ ಇಷ್ಟ ಆಯಿತಾ? ಇಷ್ಟ ಆದರೆ ನನಗೆ ಕಮೆಂಟಲ್ಲಿ ಹೇಳಿ. ಸೊ ಎಲ್ಲ ಡಿಶಸ್ಸು ತುಂಬ ಸಖತ್ತಾಗಿತ್ತು, ಖಂಡಿತ ಟ್ರೈ ಮಾಡಿ ನೋಡಿ. ಸೊ ಇವತ್ತಿನ ವ್ಲಾಗಿನ ಎಂಡಿಗೆ ಬಂದಿದ್ದೀವಿ. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye bye.